ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ದಿನಾಂಕ 28/4/2025 ಸೋಮವಾರ. ಈ ದಿನದ ಪಂಚಾಂಗ ಫಲ: ವಿಶ್ವವಸು ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಕೃಷ್ಣ ಪಕ್ಷದ ಪ್ರಥಮ ತಿಥಿ, ಭರಣಿ ನಕ್ಷತ್ರ, ಆಯುಷ್ಮಾನ್ ಯೋಗ, ಭವಕರಣ. ಇಂದಿನ ಪಂಚಾಂಗದ ಫಲ. ರಾಹುಕಾಲ ಬೆಳಗ್ಗೆ 7:40ರಿಂದ 9:13, ನಂತರ ಯಮಗಂಡ ಕಾಲ 10:47ರಿಂದ 12:21, ಅಭಿಜಿನ್ ಮುಹೂರ್ತ ಬೆಳಗ್ಗೆ 11:56ರಿಂದ 12:46, ಇನ್ನು ದುರ್ಮುಹೂರ್ತ 12:46ರಿಂದ ಮಧ್ಯಾಹ್ನ ನಿಮಗೆ 1:36ರವರೆಗೂ ಅಂತೇಳಿ. ಮೇಷರಾಶಿಯವರಿಗೆ ಪ್ರಮುಖವಾಗಿ ಈ ದಿನ ಯಾರು ಸರ್ಕಾರಿ ಕೆಲಸಗಳನ್ನು ಮಾಡ್ತಿರ್ತೀರೋ ಅಥವಾ ಉದ್ಯೋಗವನ್ನು ಮಾಡ್ತಿರ್ತೀರೋ ಅವರಿಗೆ ಯಥೇಚ್ಛವಾದ ಕೆಲಸವಿರುತ್ತೆ ಅಂತ. ತುಂಬ ಜನ ಸರ್ಕಾರಿ ಉದ್ಯೋಗಗಳಿಗೆ ಅನ್ಕೊಳ್ತೀರ, ಪ್ರತಿನಿತ್ಯವಾದರೆ ಕೆಲಸದಿಂದ ಕೂಡಿರುತ್ತೆ ಜೀವನ, ಬೆಳಗ್ಗೆ ಬಾ ಕೆಲಸ ಮಾಡು, ಸಂಜೆ ಬಾ ಕೆಲಸ ಮಾಡು, ಇದೇ ಆಗ್ಬಿಟ್ಟಿರುತ್ತೆ ಅಂತ. ಆದರೆ ಈ ದಿನ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಒತ್ತಡವಿರುತ್ತೆ ಅಂಥೇಳಿ ಜಾಗೃತವಾಗಿರಿ. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ನೀವು ಸಿಕ್ಕಿರತಕ್ಕಂಥ ಕೆಲಸ ನಮಗೆ ಸಿಕ್ಕಿದ್ರೆ ಸಾಕು ಅನ್ನೋ ಮಟ್ಟಿಗೆ ತುಂಬ ಜನ ಇದ್ದಾರೆ. ಆದರೆ ಭಗವಂತನ ಅನುಗ್ರಹದಿಂದ ಉತ್ತಮ ಕೆಲಸವನ್ನೇ ಪಡ್ಕೊಂಡಿರ್ತೀರ. ಈ ದಿನ ಕೊಂಚ ಮಟ್ಟಿಗೆ ಒತ್ತಡವಿರುತ್ತೆ. ಆ ಒತ್ತಡವನ್ನು ನಿಮ್ಮ ಮನಸ್ಸಿನ ಶಕ್ತಿಯನುಸಾರವಾಗಿ ಕಮ್ಮಿ ಮಾಡಿಕೊಂಡು ಕೆಲಸದಲ್ಲಿ ಕೊಂಚ ಮಟ್ಟಿಗೆ ಕಾನ್ಸಂಟ್ರೇಷನ್ ಮಾಡಿ ಖಂಡಿತ ಒಳ್ಳೆ ಕೀರ್ತಿಯನ್ನು ಪಡೆಯತಕ್ಕಂಥದ್ದು ಅಂತ. ಅದೇ ರೀತಿ ಆರೋಗ್ಯದಲ್ಲಿ ಕೊಂಚ ಮಟ್ಟಿಗೆ ಏರುಪೇರಾಗತ್ತೆ ಅಂತ ಅಂದರೆ ಮನಸ್ಸನ್ನು ಗೊಂದಲವನ್ನು ಮಾಡ್ಕೊಳ್ತೀರಾ ಅಂತ ಮೇಷರಾಶಿಯವರು ತುಂಬ ಜನ ಅನಿಸ್ತಿರುತ್ತೆ. ಒಂದೂವರೆ ತಿಂಗಳಿಂದ ಮನಸ್ಸಿಗೆ ಏನೋ ವಿಧವಾದ ಕಸಿವಿಸಿ ಆಗ್ತಾ ಇದೆ, ಮಾಡತಕ್ಕಂಥ ಕೆಲಸಗಳಲ್ಲಿ ಕೊಂಚ ಮಟ್ಟಿಗೆ ವಿಳಂಬ ಇದೆ, ಹಣದ ಮುಂಗಟ್ಟು ಜಾಸ್ತಿ ಆಗ್ತಾ ಇದೆ ಅಂತ ಮನಸ್ಸಿಗೆ ಗೊಂದಲವನ್ನಾಗಿ ಮಾಡ್ಕೊಂಡಿರ್ತೀರ. ಭಯಪಡೋ ಅವಶ್ಯಕತೆ ಇಲ್ಲ. ಆದಷ್ಟು ಕೆಲಸವನ್ನು ಯಥೇಚ್ಛವಾಗಿ ಶ್ರದ್ಧೆಯಿಂದ ಮಾಡಿ ಇರತಕ್ಕಂಥ ಸಮಸ್ಯೆಗಳಿಂದ ದೂರ ಬರ್ತೀರಾ ಅಂತ ಹೇಳಿ. ವೃಷಭ ರಾಶಿಯವರು ಈ ದಿನ ಇನ್ವೆಸ್ಟನ್ನು ಮಾಡಬೇಕು ಅಂತಿದ್ರೆ ಅಥವಾ ಈ ಕೆಲಸವನ್ನು ಇವತ್ತೇ ನಾನು ಪ್ರಾರಂಭಿಸಬೇಕು ಅಂತ ಏನಾರ ಸ್ವಲ್ಪ ಹಠದಲ್ಲಿ ಬಿದ್ದಿದ್ರೆ ಜಾಗ್ರತೆಯಿಂದ ವಹಿಸತಕ್ಕಂಥದ್ದು. ಇವತ್ತೇನಾರ ಹೊಸ ಕೆಲಸವನ್ನು ಪ್ರಾರಂಭಿಸಬೇಕು ಅಂತಿದ್ರೆ, ಯಾವ್ದಾರ ಇನ್ವೆಸ್ಟ್ ಮಾಡಬೇಕು ಅಥವಾ ಪಾರ್ಟ್ನರ್ಶಿಪ್ ಬಿಸ್ನೆಸ್ಗಳಲ್ಲಿ ಯಾವ್ದಾರ ದುಡ್ಡನ್ನು ಹೂಡಿಕೆ ಮಾಡಬೇಕು ಅಂತಿದ್ರೆ ಖಂಡಿತ ಬೇಡ, ನಷ್ಟವನ್ನು ಅನುಭವಿಸತಕ್ಕಂಥದ್ದು ಅಂತ. ಅಂದರೆ ಪ್ರಥಮವಾಗಿ ಈ ದಿನ ನಿಮಗೆ ಇನ್ವೆಸ್ಟ್ಮೆಂಟಿಗೆ ಸೂಕ್ತವೇ ಅಲ್ಲ ಅಂತ. ಆದರೂ ಕೂಡ ಇಲ್ಲ ಪರವಾಗಿಲ್ಲ, ದೇವ್ರ ಮೇಲೆ ಭಾರ ಹಾಕಿ ಇನ್ವೆಸ್ಟ್ ಮಾಡ್ತೀನಿ ಅಂತ ಹೋದ್ರಿ, ಗೊತ್ತೋ ಗೊತ್ತಿಲ್ಲದೋ ಈ ದಿನ ನಷ್ಟವನ್ನು ನೋಡತಕ್ಕಂಥದ್ದು ಅಂತ. ಕೌಟುಂಬಿಕ ವಿಚಾರಗಳಲ್ಲಿ ಕೊಂಚ ಮಟ್ಟಿಗೆ ಭಿನ್ನಾಭಿಪ್ರಾಯಗಳಾಗತ್ತೆ ಅಂತ ತುಂಬ ಜನ ಅನ್ಕೊಳ್ತಿರ್ತೀರ. ಕೌಟುಂಬಿಕ ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯ ಆಗದೆ ಜೀವನ ಹೇಗೆ ನಡೆಸೋದು? ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಸಣ್ಣ ಪುಟ್ಟ ಮಾತುಗಳು ಹೋಗ್ತಾ ಇರುತ್ತೆ, ಜಗಳಗಳಾಗ್ತಾನೆ ಇರುತ್ತೆ. ಯಾವ ಕುಟುಂಬ ಪ್ರತಿನಿತ್ಯ ಅಥವಾ ವರ್ಷಕ್ಕೆ ಒಂದು ಬಾರಿ ಕೂಡ ಜಗಳ ಆಡದೆ ಎಲ್ಲಿರ್ತಾರೆ ಅಂತ ತುಂಬ ಜನ ಕೇಳ್ತಾರೆ. ಆದರೆ ಕುಟುಂಬದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳಾಗತ್ತೆ, ಜಾಗೃತ ವಹಿಸ್ಕೊಳ್ಳಿ. ಆ ಭಿನ್ನಾಭಿಪ್ರಾಯಗಳನ್ನು ಸ್ವಲ್ಪ ದೂರ ಮಾಡಿಕೊಂಡು ಮಾತುಕತೆಯಲ್ಲಿ ಬಗೆಹರಿಸ್ಕೊಂಡು ಅಭಿವೃದ್ಧಿ ಕಡೆ ಬನ್ನಿ, ಖಂಡಿತವಾಗಿ ಲಾಭವನ್ನು ನೋಡತಕ್ಕಂಥದ್ದು. ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರಗಳಲ್ಲಿ ಈ ದಿನ ಲಾಭ ಜಾಸ್ತಿಯೇ ನೋಡ್ತೀರಾ ಅಂತ ಹೇಳಿ. ಮಿಥುನ ರಾಶಿಯವರಿಗೆ ಈ ದಿನ ಮಾಡ್ತಕ್ಕಂಥ ವ್ಯಾಪಾರದಲ್ಲಾಗಿರ್ಬೋದು, ವ್ಯವಹಾರದಲ್ಲಾಗಿರ್ಬೋದು ಯಥೇಚ್ಛವಾಗಿ ಲಾಭವನ್ನು ನೋಡತಕ್ಕಂಥದ್ದು. ಮನಸ್ಸಿಗೆ ಇಷ್ಟವಾಗುವ ಕೆಲಸಗಳಲ್ಲಿ ಈ ದಿನ ಭಾಗಿಯಾಗ್ತೀರಾ ಅಂತ. ತುಂಬಾ ಜನಂದು ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಸದಾಕಾಲ ಮನಸ್ಸು ಖುಷಿಯಾಗಿರಬೇಕು ಅಂತ. ಅಂದ್ರೆ ಒಳ್ಳೆ ಸಂಪಾದನೆ ಮಾಡಿದ್ರೆ ಮನಸ್ಸು ಖುಷಿಯಾಗತ್ತಾ, ಒಳ್ಳೆ ವ್ಯಕ್ತಿಗಳೊಂದಿಗೆ ಇದ್ದು ಊಟ ಗೀಟ ಮಾಡಿದ್ರೆ ಖುಷಿ ಆಗತ್ತಾ, ಅಥವಾ ಸಂಬಂಧಿಕರೊಂದಿಗೆ ಕಾಲಹರಣ ಮಾಡಿದ್ರೆ ಖುಷಿ ಆಗತ್ತಾ? ಖಂಡಿತ ಇಲ್ಲ. ನೀವು ಮಾಡತಕ್ಕಂಥ ಕೆಲಸದಲ್ಲಿ ತೃಪ್ತಿ ಇರಬೇಕು ಅಂತ. ಯಾವ ವ್ಯಕ್ತಿಗೆ ಮಾಡತಕ್ಕಂಥ ಕೆಲಸದಲ್ಲಿ ತೃಪ್ತಿ ಇರುತ್ತೋ ಅವಾಗ ಮನಸ್ಸಿಗೆ ಸಂತೋಷವಾಗತ್ತೆ ಅಂತ. ಹಾಗಾಗಿ ಇವತ್ತು ಆ ಮನಸ್ಸಿಗೆ ತೃಪ್ತಿ ಆಗುವಂಥ ಒಂದಷ್ಟು ಸನ್ನಿವೇಶಗಳಲ್ಲಿ ಭಾಗವಹಿಸ್ತೀರಾ ಅಂತೇಳಿ. ಪ್ರಮುಖವಾಗಿ ಈ ದಿನ ಕ್ರೀಡಾ ಕ್ಷೇತ್ರದಲ್ಲಿ ಯಾರು ಭಾಗವಹಿಸ್ತಾ ಇರ್ತೀರೋ ಅಥವಾ ಕ್ರೀಡಾ ಕ್ಷೇತ್ರದಲ್ಲಿ ನಾನು ದೊಡ್ಡ ಸಾಧನೆಯನ್ನು ಮಾಡಬೇಕು ಅಂದ್ಕೊಂಡಿರೋ ಉತ್ತಮ ಬೆಂಬಲವನ್ನು ಪಡೆತಕ್ಕಂಥ ದಿನ ಅಂತಂದರೆ ದೊಡ್ಡ ವ್ಯಕ್ತಿಯಾಗಿರ್ಬೋದು ಅಥವಾ ಒಳ್ಳೆ ಮನಸ್ಸು ಇರತಕ್ಕಂಥ ವ್ಯಕ್ತಿ ನಿಮ್ಮ ಬೆಂಬಲವಾಗಿ ನಿಂತ್ಕೊಳ್ತಾರೆ, ನಿಮ್ಮನ್ನು ಗುರುತಿಸಿ ನಿಮಗೆ ಸಹಾಯವನ್ನು ಮಾಡ್ತಾರೆ ಅಂತ. ಹಾಗಾಗಿ ಯಾರು ಕ್ರೀಡಾ ಕ್ಷೇತ್ರದಲ್ಲಿದ್ದರೋ ಸ್ವಲ್ಪ ಕೆಲಸ ಕಾರ್ಯಗಳನ್ನು ಯಥೇಚ್ಛವಾಗಿ ಈ ದಿನ ಅಭ್ಯಾಸಗಳನ್ನು ಮಾಡಿ ಲಾಭವನ್ನು ನೋಡತಕ್ಕಂಥದ್ದು. ಯಾರು ಷೇರು ಮಾರ್ಕೆಟಲ್ಲಿ ಈ ದಿನ ಹಣವನ್ನು ಇನ್ವೆಸ್ಟ್ ಮಾಡಬೇಕು ಅಂತಿದ್ದೀರೋ ಖಂಡಿತವಾಗಿಯೂ ಬೇಡ, ಖಂಡಿತವಾಗಿಯೂ ಈ ದಿನ ನಷ್ಟವನ್ನೇ ನೋಡುತ್ತೀರಾ, ಜಾಗೃತ ವಹಿಸತಕ್ಕಂಥದ್ದು ಅಂತ. ಕಟಕ ರಾಶಿಯಲ್ಲಿ ಯಾರು ಹೂ ಬೆಳೆಗಾರರಿರ್ತಾರೋ ಅವರಿಗೆ ಈ ದಿನ ದ್ವಿಗುಣವಾದ ಲಾಭವನ್ನು ಪಡೆಯತಕ್ಕಂಥದ್ದು ಅಂತ. ಅಂದರೆ ಪ್ರತಿದಿನ ಒಬ್ಬ ರೈತ ತನ್ನ ಬೆಳೆಯನ್ನು ಬೆಳೆದ್ರೆ ಒಂದು ಅಪೇಕ್ಷೆ ಇರುತ್ತೆ, ನಷ್ಟವನ್ನು ಅನುಭವಿಸಬಾರ್ದು, ಇರತಕ್ಕಂಥ ಬೆಳೆ ನನ್ನ ಜೀವನಕ್ಕೆ ಒಂದು ಆಸರೆ ಆದರೆ ಸಾಕು ಅಂತ ಪ್ರತಿಯೊಬ್ಬ ರೈತರು ಕೇಳತಕ್ಕಂಥದ್ದು ಅಂತ. ಅವ್ರು ಅಧಿಕವಾಗಿ ಏನೋ ದೊಡ್ಡ ಮಟ್ಟಿಗೆ ಲಾಭವನ್ನಾಗಿರ್ಬೋದು ಅಥವಾ ದೊಡ್ಡ ಮಟ್ಟಿಗೆ ಕೀರ್ತಿಯನ್ನು ಏನೂ ಕೇಳೋದಿಲ್ಲ. ನಾನು ಏನು ಭಗವತಿ ಅಂದರೆ ಭೂದೇವಿಯನ್ನು ನಂಬಿಕೊಂಡು ಕೃಷಿಯನ್ನು ಮಾಡಿರ್ತೀನಿ, ಕೊಂಚ ಮಟ್ಟಿಗೆ ಲಾಭ ಸಿಕ್ಕಿದ್ರೆ ಸಾಕು, ನನ್ನ ಜೀವನವನ್ನು ನಡೆಸ್ಕೊಂಡು ಹೋಗ್ಬೋದು ಅಂತ. ಒಳ್ಳೆ ಕೃಷಿಕರಿಗೆ ಈ ದಿನ ದ್ವಿಗುಣವಾದ ಅಂದರೆ ಎರಡು ಪಟ್ಟು ಲಾಭವನ್ನು ಪಡೆಯತಕ್ಕಂಥದ್ದು ಅಂತ. ಈವೆಂಟ್ ಮ್ಯಾನೇಜ್ಮೆಂಟ್ ಬಿಸ್ನೆಸ್ಸನ್ನು ಯಾರು ಮಾಡ್ತಾ ಇದ್ದೀರೋ ಈ ದಿನ ಕೊಂಚ ಮಟ್ಟಿಗೆ ನಷ್ಟವನ್ನು ನೋಡ್ತೀರ, ಅಂದರೆ ಅಷ್ಟು ಆದಾಯವೇ ದಿನ ಇರೋದಿಲ್ಲ ಅಂತ ಹೇಳಿ ಸ್ವಲ್ಪ ಮಟ್ಟಿಗೆ ಜಾಗೃತೆಯನ್ನು ವಹಿಸತಕ್ಕಂಥದ್ದು. ಯಾರು ಆಟೋ ಊಬರ್ಗಳಲ್ಲಿ ಚಾಲಕರ ಕೆಲಸ ಮಾಡ್ತಿರ್ತೀರೋ ಅಥವಾ ಅಲ್ಲಿಗೆ ಗಾಡಿಗಳನ್ನು ಬಿಟ್ಕೊಂಡಿರ್ತಾರೋ ಅವರಿಗೆ ಈ ದಿನ ಕೊಂಚ ಮಟ್ಟಿಗೆ ಲಾಭದಾಯಕವಾಗಿರುತ್ತೆ. ಕೊಂಚ ಮಟ್ಟಿಗೆ ಜಾಗ್ರತೆಯಿಂದ ವ್ಯವಹರಿಸಿ. ಈ ದಿನ ನಿಮ್ಮ ಹಿತಶತ್ರುಗಳಿಂದ ನಿಮಗೆ ಅಪಕೀರ್ತಿ ಬರಬಹುದು ಅಂತ ಹೇಳಿ. ಸಿಂಹರಾಶಿಯವರಿಗೆ ಈ ದಿನ ಮಾಡತಕ್ಕಂಥ ಹೊಸ ಕೆಲಸಗಳಲ್ಲಿ ಯಥೇಚ್ಛವಾಗಿ ಅಡೆತಡೆಗಳು ಬರತಕ್ಕಂಥದ್ದು ಅಂತ. ಅಂದರೆ ನೀವೇನೋ ಹೊಸ ಕೆಲಸವನ್ನು ಪ್ರಾರಂಭಿಸಬೇಕು ಅಂತ ಅಂದ್ಕೊಳ್ತೀರಾ, ಬೆಳಗ್ಗೆಯಿಂದ ಎದ್ದ ತಕ್ಷಣ ಉತ್ಸಾಹ ತುಂಬ ಜಾಸ್ತಿ ಆಗಿರುತ್ತೆ. ಆದರೆ ಅಡೆ ತಡೆಗಳು ಯಥೇಚ್ಛವಾಗಿ ಈ ದಿನ ಬರುತ್ತೆ. ಬರತಕ್ಕಂಥ ಅಡೆತಡೆಗಳಿಗೆ ಎದೆಗುಂದಬೇಡಿ. ಮಾಡ್ತಕ್ಕಂಥ ಕೆಲಸದಲ್ಲಿ ಶ್ರದ್ಧೆಯಿಂದ ಕೆಲಸವನ್ನು ಮಾಡಿ ಖಂಡಿತವಾಗಿ ಯಶಸ್ಸನ್ನು ಪಡೆಯತಕ್ಕಂಥದ್ದು. ಆದರೆ ಜಾಗೃತೆ ಉತ್ತಮ ಅಂತ. ಈ ದಿನ ಯಾರು ಭೂಮಿ ವಿಚಾರಗಳಲ್ಲಿ ತೆಗೆದುಕೊಳ್ಬೇಕು ಅಂತಿದ್ರೆ ಅಥವಾ ಅದನ್ನು ಸೇಲ್ ಮಾಡಬೇಕು ಅಂತಿದ್ರೆ ಕೊಂಚ ಮಟ್ಟಿಗೆ ಜೋಪಾನ, ಇಲ್ಲದಿದ್ದರೆ ಮೋಸದ ಜಾಲದಲ್ಲಿ ಸಿಗಾಕೊಂಡ್ಬಿಡ್ಬೋದು ಅಂತ ಸಿಂಹರಾಶಿಯವರು. ಈ ದಿನ ಮನೆಯಲ್ಲಿ ಮನಸ್ತಾಪಗಳು ಜಾಸ್ತಿ ಆಗತ್ತೆ. ನೀವು ಆಡತಕ್ಕಂಥ ಮಾತುಗಳಿಂದಲೇ ಮನೆಯಲ್ಲಿ ಜಗಳಗಳು ಜಾಸ್ತಿ ಆಗತ್ತೆ, ಸಮೂಹದಲ್ಲಿ ಬಿರುಕು ಬರುತ್ತೆ, ಅದರಿಂದಲೇ ಮನಸ್ಸಿಗೆ ನಿಮಗೆ ಗೊಂದಲವೂ ಕೂಡ ಆಗತ್ತೆ ಅಂತ. ಅಂದರೆ ಈ ದಿನ ಸಂಪೂರ್ಣ ಸಿಂಹರಾಶಿಯವರ ಭವಿಷ್ಯ ನಿಮ್ಮ ಕೈಲೇ ಇದೆ ಅಂತ. ನೀವು ಬೆಳಗ್ಗೆಯಿಂದ ರಾತ್ರಿವರೆಗೆ ಯಾವ ರೀತಿ ವ್ಯವಹರಿಸ್ತೀರಾ, ಯಾವ ರೀತಿ ಮಾತಾಡ್ತೀರಾ, ಅಥವಾ ಯಾವ ರೀತಿ ಆಲೋಚನೆಯಿಂದ ನೀವು ಕೆಲಸಗಳನ್ನು ಮಾಡ್ತಾ ಹೋಗ್ತೀರೋ ಅಷ್ಟು ಸಮಸ್ಯೆಗಳಿಂದ ದೂರ ಹಾಕತಕ್ಕಂಥದ್ದು ಅಂತ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿನ ಮಾಡತಕ್ಕಂಥ ವ್ಯಾಪಾರದಲ್ಲಿ ಯಥೇಚ್ಛವಾಗಿ ಲಾಭವನ್ನು ನೋಡತಕ್ಕಂಥದ್ದು ಅಂತ. ಅದೇ ರೀತಿ ನಿಮ್ಮ ಸ್ನೇಹಿತರಿಂದ ನಿಮಗೆ ಬಂದಿರತಕ್ಕಂಥ ಒಂದಷ್ಟು ಹಣಕಾಸಿನ ವ್ಯವಹಾರದ ಒಂದಷ್ಟು ಆಪತ್ತುಗಳಿಂದ ದೂರ ಆಗ್ತೀರಾ. ಆದರೆ ನಿಮ್ಮ ಇಷ್ಟವಾದ ಸ್ನೇಹಿತರಾಗಿರ್ಬೋದು, ನಿಮ್ಮ ಆತ್ಮೀಯ ಮಿತ್ರರಾಗಿರ್ಬೋದು, ನೀವು ಹಣಕಾಸು ಸಮಸ್ಯೆಗಳು ಸಿಗಾಕೊಂಡಿದ್ದಾಗ ಈ ದಿನ ಬಂದು ಸಹಾಯವನ್ನು ಮಾಡಿ ನಿಮ್ಮ ಆಪತ್ತಿನಿಂದ ಕಾಪಾಡಿಕೊಡ್ತಾರೆ ಅಂತ. ಜಾಗೃತವಾಗಿರಿ. ಆರೋಗ್ಯದಲ್ಲಿ ಕೊಂಚ ಏರುಪೇರಾಗ್ಬೋದು, ಆರೋಗ್ಯದ ಮೇಲೆ ಗಮನ ಹರಿಸತಕ್ಕಂಥದ್ದು ಅಂತ. ಯಾರು ಸಿನಿಮಾ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಿದ್ದೀರೋ ಅಥವಾ ರಂಗಭೂಮಿ ಕಲಾವಿದರಾಗಿದ್ದೀರೋ ಈ ದಿನ ದೂರದ ಪ್ರಯಾಣವನ್ನು ಮಾಡಬೇಕಾದ್ರೆ ಜಾಗ್ರತೆಯಿಂದ ಪ್ರಯಾಣ ಮಾಡಿಸತಕ್ಕಂಥದ್ದು. ಇಲ್ಲದಿದ್ದರೆ ಆ ಪ್ರಯಾಣದಲ್ಲಿ ಅಡೆತಡೆಗಳಾಗಿರ್ಬೋದು ಅಥವಾ ಅಪಘಾತಗಳಾಗಿರ್ಬೋದು ಆಗತಕ್ಕಂಥದ್ದು. ಕೊಂಚ ಮಟ್ಟಿಗೆ ಜಾಗ್ರತೆಯಿಂದ ಓಡಾಡಿ ಅಂತ ಹೇಳಿ. ತುಲಾರಾಶಿ. ತುಲಾರಾಶಿಯವರಿಗೆ ಈ ದಿನ ಪ್ರಮುಖವಾಗಿ ಯಾರು ಭೂ ವ್ಯವಹಾರ ಅಂದರೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅನ್ನ ಮಾಡ್ತಿದ್ದೀರೋ ಅವರಿಗೆ ಲಾಭದಾಯಕ ದಿನ ಅಂತ. ನೀವು ಅಂದುಕೊಂಡಿರತಕ್ಕಂಥ ವ್ಯಾಪಾರದಲ್ಲಿ ಯಥೇಚ್ಛವಾಗಿ ಲಾಭವನ್ನ ತುಲಾರಾಶಿಯವರು ಇವತ್ತು ನೋಡತಕ್ಕಂಥದ್ದು. ಯಾರೋ ದಿನಸಿ ವ್ಯಾಪಾರವನ್ನ ಮಾಡ್ತಿರ್ತೀರೋ ಅಥವಾ ಯಾರೊಂದು ಗಿರಣಿ ಅಂಗಡಿ ಇಟ್ಕೊಂಡು ವ್ಯಾಪಾರವನ್ನ ಮಾಡ್ತಿದ್ದೀರೋ ಅವರು ಈ ದಿನ ದ್ವಿಗುಣವಾದ ಲಾಭವನ್ನು ಪಡೆಯತಕ್ಕಂಥದ್ದು. ಯಾರು ಮನೆಯಲ್ಲಿ ಗೊತ್ತೋ ಗೊತ್ತಿಲ್ಲದೋ ಮನಸ್ತಾಪಗಳು ಆಲ್ರೆಡಿ ವೃದ್ಧಿ ಆಗ್ಬಿಟ್ಟಿದೆ, ಯಥೇಚ್ಛ ಮನಸ್ತಾಪಗಳು ಭಿನ್ನಾಭಿಪ್ರಾಯಗಳಿದೆಯೋ ಅಂತ ಅನ್ನಿಸ್ತಾ ಇದೆ ನಿಮಗೆ ತುಲಾರಾಶಿಯವರಿಗೆ. ಯಾರ ಮನಸ್ಸಿನಲ್ಲಿ ಅಥವಾ ಮನೆಯಲ್ಲಿ ಒಂದಷ್ಟು ಮನಸ್ತಾಪಗಳಿದೆಯೋ ಭಿನ್ನಾಭಿಪ್ರಾಯಗಳಿದೆಯೋ ತುಂಬಾ ಜನಕ್ಕೆ ಅನ್ಸ್ಬಿಟ್ಟಿರುತ್ತೆ, ಮನೆಗೆ ಹೋಗೋದೇ ಸಾಕಾಗ್ಬಿಟ್ಟಿದ್ಯಪ್ಪ, ಮನೆಗೆ ಹೋದ್ರೆ ಸಾಕು ಹಳೆಯ ವಿಚಾರಗಳಿಗೆ ಸುಮ್ಮನೆ ಮನೇಲಿ ಜಗಳಗಳಾಗತ್ತೆ ಅಂತ ಅನ್ನಿಸ್ತಾ ಇರುತ್ತೆ ತುಲಾರಾಶಿಯವ್ರಿಗೆ ಒಂದಷ್ಟು ಜನಕ್ಕೆ. ಆ ಅಷ್ಟು ಜನಕ್ಕೆ ಇವತ್ತು ಸ್ವಲ್ಪ ವಿರಳವಾಗತ್ತೆ, ಅಂದ್ರೆ ಮನಸ್ಸು ಹಗುರವಾಗತ್ತೆ. ಇರತಕ್ಕಂಥ ಅಷ್ಟು ಭಿನ್ನಾಭಿಪ್ರಾಯಗಳು ಸರಿಗೆ ಹೋಗಿ ಸ್ವಲ್ಪ ಮನಸ್ಸಿಗೆ ಆನಂದಕರವಾದ ಘಟನೆ ನಡೆಯುತ್ತೆ. ಅದರಿಂದ ಮಾಡತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ಲಾಭವನ್ನು ನೋಡತಕ್ಕಂಥದ್ದು ಅಂತ. ವೃಶ್ಚಿಕ ರಾಶಿಯವರಿಗೆ ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಯಥೇಚ್ಛವಾಗಿ ಲಾಭವನ್ನು ನೋಡತಕ್ಕಂಥದ್ದು ಅಂತ. ತುಂಬ ಜನ ಅನ್ಕೊಂಡ್ಬಿಟ್ಟಿರ್ತೀರ, ಗುರುಗಳೇ, ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀನಿ ನಾನು, ಬಿಸ್ನೆಸ್ಸನ್ನು ಪ್ರಾರಂಭಿಸಿ 5ರಿಂದ 6 ತಿಂಗಳಾಗಿದೆ, ಲಾಭವನ್ನೇ ನಾನು ನೋಡಿಲ್ಲ. ಲಾಭ ಬಂದಿರುತ್ತೆ ಇವತ್ತು, ನಾಳೆ ಆ ನಷ್ಟಕ್ಕೆ ಸರಿ ಹೋಗ್ಬಿಡುತ್ತೆ. ಈ ಕಡೆ ಲಾಭವೂ ಇಲ್ಲ ನಷ್ಟವೂ ಇಲ್ಲ, ನಾಳೆ ಭವಿಷ್ಯಕ್ಕೆ 1 ರೂಪಾಯಿನ ಎತ್ತಿಡದೆ ಜೀವನವನ್ನು ನಡೆಸ್ತಾ ಇದ್ದೀನಿ, ಹೇಗೆ ಅಂತ ಗೊತ್ತಾಗ್ತಿಲ್ಲ ಅಂತ ವೃಶ್ಚಿಕ ರಾಶಿಯವರು ಒದ್ದಾಡ್ತಿರ್ತಾರೆ. ಆದರೆ ಈ ದಿನ ನಿಮಗೆ ಒಂದಷ್ಟು ಸುಂದರದ ದಿನ ಅಂತ ಹೇಳ್ಬೋದು. ಅಂದ್ರೆ ಹಣಕಾಸು ವಿಚಾರದಲ್ಲಿ ಲಾಭವನ್ನು ನೋಡ್ಕೊಳ್ತೀರಾ, ಬಂದಿರತಕ್ಕಂಥ ಹಣವನ್ನ ಮುಂದಿನ ಭವಿಷ್ಯಕ್ಕೆ ಎತ್ತಿಡಿ, ಖಂಡಿತವಾಗಿಯೂ ಮನಸ್ಸಿಗೆ ಏನೋ ಇರಬಾರ್ದ ಅಂತ ಸಂತೋಷವಾಗತ್ತೆ. ನಾನು ಭವಿಷ್ಯಕ್ಕೆ ಒಂದಷ್ಟು ಹಣವನ್ನು ಕೂಡಿಡಿಸ್ಕೊಳ್ತಾ ಇದ್ದೀನಿ ಅಂತ ಗೊತ್ತಿರಲಿ. ನೀವು ಉದ್ಯೋಗ ಮಾಡಿದ ಸ್ಥಳದಲ್ಲಿ ನಿಮ್ಮ ಸಹ ಉದ್ಯೋಗಿಗಳೊಂದಿಗೆ ಒಂದಷ್ಟು ಭಿನ್ನಾಭಿಪ್ರಾಯಗಳಾಗಿರ್ಬೋದು ಅಥವಾ ಮನಸ್ತಾಪಗಳಾಗತ್ತೆ. ಸ್ವಲ್ಪ ಜಾಗ್ರತೆಯಿಂದ ವ್ಯವಹರಿಸತಕ್ಕಂಥದ್ದು, ಇಲ್ಲದಿದ್ದರೆ ನೀವು ಮಾಡತಕ್ಕಂಥ ವರ್ಕ್ ಅಟ್ಮಾಸ್ಫಿಯರ್ ಏನಿರುತ್ತೆ ಅದು ನಿಮ್ಮ ಕೈಯಾರೋ ಅಥವಾ ಗೊತ್ತೋ ಗೊತ್ತಿಲ್ಲದೋ ಅದು ಆ ಪರಿಸ್ಥಿತಿ ಅನುಗುಣವಾಗಿ ಹಾಳಾಗತ್ತೆ. ಅಲ್ಲಿ ನೀವು ಕೆಲಸ ಮಾಡೋಕೆ ಬರ್ತಾ ಬರ್ತಾ ಆಸಕ್ತಿ ಕಮ್ಮಿ ಆಗ್ತಾ ಹೋಗ್ತಿರತ್ತೆ ಅಂತ ಹೇಳಿ. ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿ ಯಾರು ವಿದ್ಯಾಕ್ಷೇತ್ರದಲ್ಲಿ ಆ ಸರಸ್ವತಿ ಅನುಗ್ರಹವನ್ನು ಪಡೆದುಕೊಂಡು ಉತ್ತಮ ಸಾಧನೆಯನ್ನ ಮಾಡಬೇಕು ಅಂತಿದ್ರೋ ಅವರಿಗೆ ಇದು ಉತ್ತಮವಾದ ದಿನ. ಯಥೇಚ್ಛವಾಗಿ ಈ ದಿನ ಅಭ್ಯಾಸವನ್ನು ತುಂಬ ಜಾಸ್ತಿ ಮಾಡಿ, ಖಂಡಿತವಾಗಿಯೂ ಆ ಸರಸ್ವತಿ ಅನುಗ್ರಹದಿಂದ ಮೇಧಾಶಕ್ತಿ ಪ್ರಾಪ್ತವಾಗತ್ತೆ ಅಂತ. ಧನುಸ್ಸು ರಾಶಿಯವರಿಗೆ ಮಾಡತಕ್ಕಂಥ ಕೆಲಸಗಳಲ್ಲಿ ಕೊಂಚ ಮಟ್ಟಿಗೆ ಕಿರಿಕಿರಿಯಾಗತ್ತೆ ಅಂತ. ಅಂದ್ರೆ ನೀವು ವ್ಯಾಪಾರ ವ್ಯವಹಾರ ಮಾಡ್ತಿದ್ರೆ ಆ ವ್ಯಾವಹಾರಿಕ ಸ್ಥಳಗಳಲ್ಲಿ ಭಿನ್ನಾಭಿಪ್ರಾಯಗಳಾಗಿರ್ಬೋದು ಅಕ್ಕಪಕ್ಕದವರಿಗೆ, ಅಥವಾ ಬರತಕ್ಕಂಥ ಗ್ರಾಹಕರೊಂದಿಗೆ ಮನಸ್ತಾಪಗಳು, ಜಗಳಗಳಾಗ್ಬೋದು. ಸ್ವಲ್ಪ ಮಟ್ಟಿಗೆ ಜಾಗ್ರತೆಯಿಂದ ಇರತಕ್ಕಂಥದ್ದು. ಅದೇ ರೀತಿ ಈ ದಿನ ಗೊತ್ತೋ ಗೊತ್ತಿಲ್ಲದೋ ಅದೃಷ್ಟದ ಲಕ್ಷ್ಮಿ ನಿಮ್ಮ ಮನೆಗೆ ಆಗಮನವಾಗತ್ತೆ ಅಂತ. ಅಂದ್ರೆ ನಿಮಗೆ ಗೊತ್ತೇ ಇರೋದಿಲ್ಲ, ಎಕ್ಸ್ಪೆಕ್ಟೇಷನ್ಸ್ ಇರೋದಿಲ್ಲ, ಈ ವಿಚಾರ ಲಕ್ಷ್ಮಿ ಬರ್ತಾಳೆ ನಿಮ್ಮ ಮನೆಗೆ ಅಥವಾ ನಿಮ್ಮ ಉದ್ಯೋಗ ಸ್ಥಳಕ್ಕೆ ಅಂತ. ಇವತ್ತು ಅದನ್ನ ನೀವು ಪಡಿತೀರಾ. ಬರತಕ್ಕಂಥ ಲಕ್ಷ್ಮಿ ಅನುಗ್ರಹದಿಂದ ಮಾಡತಕ್ಕಂಥ ವ್ಯವಹಾರದಲ್ಲಿ ಯಥೇಚ್ಛವಾಗಿ ಅಭಿವೃದ್ಧಿನ ಆಗತ್ತೆ, ಮನಸ್ಸಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಸಂತೋಷವಾಗತ್ತೆ ಅಂತ. ಯಾರು ಒಂದಷ್ಟು ಕಬ್ಬಿಣದ ಬಿಸ್ನೆಸ್ ಅನ್ನ ಮಾಡ್ತಿದ್ದೀರೋ ಅಥವಾ ಮನೆಯ ಕಟ್ಟಡಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಸ್ತುಗಳ ವ್ಯಾಪಾರವನ್ನ ಮಾಡ್ತಿದ್ದೀರೋ ಅವರಿಗೆ ಈ ದಿನ ಕೊಂಚ ಮಟ್ಟಿಗೆ ಲಾಭ ಜಾಸ್ತಿ ಆಗತ್ತೆ, ಸಂಭ್ರಮದಿಂದ ಇರತಕ್ಕಂಥದ್ದು. ಆದರೆ ಜಾಗೃತವಾಗಿರಿ, ಮುಂದಿರತಕ್ಕಂಥ ಲಾಭವನ್ನ ಭವಿಷ್ಯಕ್ಕೆ ಎತ್ತಿಟ್ಕೊಂಡ್ರೆ ಅದು ತುಂಬಾ ಒಳಿತವಾಗತ್ತೆ. ಇಲ್ಲ ಗೊತ್ತೋ ಗೊತ್ತಿಲ್ದೋ ಮತ್ತೊಮ್ಮೆ ಸಮಸ್ಯೆಗೆ ಸಿಕ್ಕಾಕೊಳ್ತೀರಾ ಅಂತ ಹೇಳಿ. ಮಕರ ರಾಶಿಯವರಿಗೆ ಯಾರು ಆಲ್ರೆಡಿ ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರೋ ಜಾಗ್ರತೆಯಿಂದ ಇರತಕ್ಕಂಥದ್ದು, ಆರೋಗ್ಯದಲ್ಲಿ ಏರುಪೇರಾಗತ್ತೆ ಈ ದಿನ ಅಂತ. ಯಾರು ರಾಜಕೀಯ ಕ್ಷೇತ್ರದಲ್ಲಿ ಒಳ್ಳೆ ಹೆಸರನ್ನಾಗಿರ್ಬೋದು ಅಥವಾ ಒಳ್ಳೆ ಕೀರ್ತಿಯನ್ನು ಸಂಪಾದನೆ ಮಾಡಬೇಕು ಅಂತ ಒಂದಷ್ಟು ಪ್ರಯತ್ನವನ್ನು ಪಡ್ತಾ ಇದ್ದೀರೋ ಈ ದಿನ ಆ ಯಶಸ್ಸು ಕೀರ್ತಿ ಸಿಗತ್ತೆ. ರಾಜಕೀಯದವರ ಲಾಭದಿಂದ ನಿಮ್ಮ ಕೆಲಸ ಈ ದಿನ ಈಡೇರುತ್ತೆ ಅಂತ. ಇನ್ನೂ ತುಂಬ ಜನ ಅನ್ಕೊಳ್ತಿರ್ತೀರ, ಗೌರ್ಮೆಂಟ್ ಕೆಲಸದಲ್ಲಿ ನಾನೊಂದು ಫೈಲನ್ನು ಸಿಗಾಕೊಂಡ್ಬಿಟ್ಟಿದೆ, ನನಗೆ ಸಬ್ಸಿಡಿಗಳು ಬರಬೇಕು, ಗೌರ್ಮೆಂಟ್ ವಿಚಾರದ ಒಂದಷ್ಟು ಹಣದ ಸಹಾಯಗಳಾಗಬೇಕು ಅಂತ ಎಷ್ಟೇ ತಿಂಗಳುಗಳಿಂದ ಪ್ರಯತ್ನ ಪಟ್ಟರು ಕೂಡ ಮಕರ ರಾಶಿಯವ್ರಿಗೆ ಆಗ್ತಿರಲ್ಲ. ಆದರೆ ಈ ದಿನ ಆ ಕೆಲಸಗಳೆಲ್ಲವೂ ಕೂಡ ಆಗತ್ತೆ. ಆ ಕೆಲಸದ ಆಗೋ ಕಡೆ ಒಂದೆರಡು ದೊಡ್ಡ ಹೆಜ್ಜೆಯನ್ನು ಇಡತಕ್ಕಂಥದ್ದು ಅಂತ. ಮನೆಯಲ್ಲಿ ಭಿನ್ನಾಭಿಪ್ರಾಯಗಳಾಗತ್ತೆ, ಅದರ ಬಗ್ಗೆ ಜಾಗೃತವಿರಿಸಿ. ಪಿತ್ರಾರ್ಜಿತ ಆಸ್ತಿಗಳ ವ್ಯಾಜ್ಯದಲ್ಲಿ ಸಿಗಾಕೊಂಡಿದ್ರೆ ಸ್ವಲ್ಪ ಆ ವ್ಯಾಜ್ಯದಿಂದ ಹೊರಬರಲು ಸ್ವಲ್ಪ ದಾರಿಗಳನ್ನು ನಿಮ್ಮ ಕೈಯಾರ ಇವತ್ತು ನೀವೇ ಕಂಡ್ಕೊಳ್ತೀರಾ. ಹಾಗಾಗಿ ಮಾಡತಕ್ಕಂಥ ಕೆಲಸದ ಮೇಲೆ ಗಮನ ಹರಿಸತಕ್ಕಂಥದ್ದು, ಇಲ್ಲದಿದ್ದರೆ ಇತರ ಶತ್ರುಗಳ ಕಾಟದಿಂದ ಇದು ನಿಮಗೇನು ಸಿಗಬೇಕು ಅಂತ ಅಂದ್ಕೊಂಡಿರ್ತೀರೋ ಆ ಎಲ್ಲವೂ ಕೂಡ ನಶಿಸಿ ಹೋಗುತ್ತೆ ಅಂತ. ಕುಂಭರಾಶಿಯವರಿಗೆ ಈ ದಿನ ಅಧಿಕವಾದ ಖರ್ಚಾಗತ್ತೆ ಅಂತ. ಅಂದರೆ ಸಂಪಾದನೆ ಮಾಡತಕ್ಕಂಥ ದುಡ್ಡಿಗಿಂತ ಒಂದು ಪಟ್ಟು ಜಾಸ್ತಿ ಆಗತ್ತೆ ಅಂತ ಹೇಳಿ ಸ್ವಲ್ಪ ಜಾಗೃತ ವಹಿಸತಕ್ಕಂಥದ್ದು. ಪ್ರಮುಖವಾಗಿ ಯಾರು ಈ ದಿನ ವ್ಯಾಪಾರವನ್ನ ಪ್ರಾರಂಭಿಸಬೇಕು ಅಂತ ಅಂದ್ಕೊಂಡಿದ್ದೀರಾ, ಕೊಂಚ ಮಟ್ಟಿಗೆ ಯೋಚನೆ ಮಾಡಿ ಪ್ರಾರಂಭಿಸಿ, ಇಲ್ಲದಿದ್ದರೆ ನಷ್ಟವನ್ನೇ ನೋಡತಕ್ಕಂಥದ್ದು ಅಂತ. ಅದೇ ರೀತಿ ಸ್ನೇಹಿತರೊಂದಿಗೆ ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗ್ತಾ ಹೋಗಿರುತ್ತೆ, ಅದರ ಮೇಲೆ ಗಮನ ಹರಿಸತಕ್ಕಂಥದ್ದು. ಮಾಡತಕ್ಕಂಥ ಅಥವಾ ಆಡತಕ್ಕಂಥ ಕೆಲಸದಲ್ಲಿ ಮಾತುಗಳಲ್ಲಿ ಇತಿ ಅಥವಾ ಜಾಗ್ರತೆ ಇರತಕ್ಕಂಥದ್ದು, ಇಲ್ಲದಿದ್ದರೆ ಸಮಸ್ಯೆಯ ಸುಳಿಯಲ್ಲಿ ನಿಮಗೆ ನೀವೇ ಸಿಗಾಕೊಳ್ತೀರಾ ಅಂತ ಹೇಳಿ. ಮೀನರಾಶಿಯವರಿಗೆ ಈ ದಿನ ಉತ್ತಮ ಉತ್ಸಾಹವನ್ನು ಕೂಡಿರ್ತಕ್ಕಂಥ ದಿನಗಳು ಅಂತ. ಅಂದ್ರೆ ನಿಮಗೆ ಈ ದಿನ ಹೆಂಗೆ ಉತ್ಸಾಹ ವೃದ್ಧಿಯಾಗಿರುತ್ತೆ ಅಂದ್ರೆ, ಒಂದಷ್ಟು ದಿನಗಳನ್ನು ಹೋಲಿಸ್ಕೊಂಡ್ರೆ ಈ ದಿನ ಯಥೇಚ್ಛವಾಗಿ ನಾನು ಜ್ಞಾನವನ್ನು ವೃದ್ಧಿ ಮಾಡಿಕೊಡ್ಬೇಕು, ಮಾಡ್ತಕ್ಕಂಥ ವ್ಯಾಪಾರದಲ್ಲಾಗಿರ್ಬೋದು ಅಥವಾ ಕೆಲಸದಲ್ಲಾಗಿರ್ಬೋದು, ಇನ್ನೂ ಸ್ವಲ್ಪ ನಾನು ತಿಳ್ಕೊಳ್ಬೇಕು, ಅದರಲ್ಲಿ ಇನ್ನೂ ಸ್ವಲ್ಪ ನಾನು ಉತ್ತೀರ್ಣನಾಗಬೇಕು, ಉತ್ತಮ ಕೀರ್ತಿಯನ್ನು ಲಾಭವನ್ನು ಸಂಪಾದನೆ ಮಾಡಬೇಕು ಎಂಬ ಹಸಿವಿರುತ್ತೆ. ಆ ಹಸಿವನ್ನು ನೀಗಿಸ್ಕೊಳ್ಳೋಕೆ ಯಥೇಚ್ಛವಾಗಿ ಕೆಲಸವನ್ನು ಮಾಡಿ ಖಂಡಿತವಾಗಿ ಒಳ್ಳೆ ಕೀರ್ತಿ ಲಾಭ ಈ ದಿನ ನಿಮ್ಮ ಬಳಿ ಬರುತ್ತೆ ಅಂತ ಹೇಳಿ. ಮಾಡತಕ್ಕಂಥ ಕೆಲಸ ಕಾರ್ಯಗಳಿಂದ ಸ್ವಲ್ಪ ಲಾಭವನ್ನು ನೋಡ್ತೀರಾ. ಇರತಕ್ಕಂಥ ಸಾಲವನ್ನು ತೀರಿಸ್ಕೊಳ್ಳಿ, ಖಂಡಿತ ಮುಂದಿನ ದಿನಗಳು ನೆಮ್ಮದಿಯಿಂದ ಇರತಕ್ಕಂಥದ್ದು ಅಂತ. ಒತ್ತಡದಿಂದ ಕೂಡಿರುತ್ತೆ, ಹಿತಶತ್ರುಗಳ ಕಾಟ ಜೊತೆಗೆ ಹಾಗೇ ಇರುತ್ತೆ, ಅದನ್ನು ಸ್ವಲ್ಪ ಸಂಭಾಳಿಸ್ಕೊಳ್ಳಿ, ಇಲ್ಲದಿದ್ದರೆ ಇಡೀ ದಿನ ಕಿರಿಕಿರಿಯಾಗಿರುತ್ತೆ ಅಂತ. ತುಂಬಾ ಜನ ಕೇಳ್ತಿರ್ತೀರ, ನಮಗೆ ಆರೋಗ್ಯದ ಸಮಸ್ಯೆಗಳಿದೆ ಅಂತ. ಇಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ. ಈ ಅಮಾವಾಸ್ಯೆ ಅಂದರೆ ಇಂದಿನ ದಿನ ಅಮಾವಾಸ್ಯೆ ಇತ್ತು. ಈ ಅಮಾವಾಸ್ಯೆಯಲ್ಲಿ ಈ ಪ್ರಯೋಗವನ್ನು ಮಾಡಿದರೆ ಇರತಕ್ಕಂಥ ಒಂದಷ್ಟು ವಿಚಾರಗಳಲ್ಲಿ ನಿಮಗೆ ಮುಕ್ತಿ ಸಿಗುತ್ತೆ ಅಂತ. ಇನ್ನೂ ತುಂಬ ಜನ ಕೇಳ್ತಾರೆ, ಗುರುಗಳೇ ನನ್ನ ಮನೆಯಿಂದ ಬಿಟ್ಟು ಬರೋಕ್ಕಾಗ್ತಾ ಇಲ್ಲ, ಆರೋಗ್ಯ ಸಮಸ್ಯೆ ಕಾಡಿಸ್ತಾ ಇದೆ ಅಂದರೆ ನನಗೆ ಆರೋಗ್ಯದಲ್ಲಿ ಎಷ್ಟೇ ಡಾಕ್ಟರ್ ತೋರಿಸಿದ್ರು, ಎಂಥದೇ ಮೆಡಿಸಿನ್ಸ್ ತೆಗೆದುಕೊಂಡ್ರು, ಯಾವುದೇ ಯಂತ್ರವನ್ನು ನಾನು ಧಾರಣೆ ಮಾಡಿದ್ರು ಕೂಡ, ಅಥವಾ ಯಾವುದೇ ಪುಣ್ಯಕ್ಷೇತ್ರಕ್ಕೆ ಹೋಗಿ ಬಂದರೂ ಕೂಡ ಆರೋಗ್ಯದಲ್ಲಿ ವೃದ್ಧಿ ಆಗ್ತಾ ಇಲ್ಲ. ಯಾವ್ದಾದ್ರು ಮಂತ್ರವನ್ನು ನಾನು ಪಠನೆ ಮಾಡಿದರೆ ಪ್ರತಿನಿತ್ಯ ನನ್ನ ಆರೋಗ್ಯದ ವೃದ್ಧಿ ಆಗತ್ತಾ? ಇನ್ನೂ ತುಂಬ ಜನ ಕೇಳ್ತಿರ್ತಾರೆ, ನನಗೆ ಯಾರೋ ನನ್ನ ಮನೆ ಹತ್ರ ತಂದು ಏನೋ ನಿಂಬೆಹಣ್ಣನ್ನು ಇಟ್ಟು ಯಂತ್ರ ಮಂತ್ರ ಮಾಡಿ ಏನೋ ಇಟ್ಟು ಪ್ರಯೋಗ ಮಾಡಿ ಹೊಟ್ಟೋಗ್ಬಿಟ್ಟಿದ್ದಾರೆ, ನನಗೆ ತುಂಬ ಭಯ ಆಗ್ತಾ ಇದೆ, ಎಲ್ಲ ಹೋಮ ಹವನ ಪೂಜೆಗಳನ್ನೆಲ್ಲ ಮಾಡಿಸ್ಕೊಂಡಿದ್ದೀನಿ, ಆದರೂ ಕೂಡ ನನ್ನ ಮನಸ್ಸಿಗೆ ನೆಮ್ಮದಿ ಅಥವಾ ಸ್ಥೈರ್ಯ ವೃದ್ಧಿ ಆಗೋದ್ರಲ್ಲಿ ಯಾವ್ದಾದ್ರು ಮಂತ್ರವಿದೆಯಾ ಅಂತ. ಖಂಡಿತವಾಗಿಯೂ ಇದೆ. ಯಾರು ಮೃತ್ಯುಂಜಯ ಮಂತ್ರವನ್ನ 48 ದಿನ ದಿನಕ್ಕೆ 108 ಬಾರಿ ಜಪಗಳನ್ನು ಮಾಡ್ತಿರೋ ಖಂಡಿತವಾಗಿಯೂ ಇರತಕ್ಕಂಥ ಅಷ್ಟು ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಮನಸ್ಸಿಗೆ ಕಸಿವಿಸಿ, ಗೊಂದಲ ಅಥವಾ ಆತ್ಮಸ್ಥೈರ್ಯ ಕುಗ್ಗಿದ್ರೆ ಖಂಡಿತವಾಗಿಯೂ ಈ ಮಂತ್ರದಿಂದ ಆ ಎಲ್ಲ ಸಮಸ್ಯೆಗಳು ದೂರವಾಗತ್ತೆ ಅಂತ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರ್ಕವಂದನ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಈ ಮಂತ್ರವನ್ನ ಯಾರು ಪ್ರತಿನಿತ್ಯ ಜಪವನ್ನ ಮಾಡ್ತಾ ಹೋಗ್ತಿರೋ 108 ಬಾರಿ, ಖಂಡಿತವಾಗಿಯೂ ಆರೋಗ್ಯದ ಸಮಸ್ಯೆಯಿಂದ ದೂರ ಆಗ್ತೀರಾ. ಯಂತ್ರ ಮಂತ್ರ ಪ್ರಯೋಗಗಳಿದ್ದರೆ ಖಂಡಿತವಾಗಿಯೂ ಕೊಂಚ ಮಟ್ಟಿಗೆ ನಿವಾರಣೆ ಮಾಡತಕ್ಕಂಥದ್ದು ಅಂತ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರ್ಕವಂದನಾ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಈ ಮಂತ್ರವನ್ನ ಆದಷ್ಟು ಜಪಗಳನ್ನು ಮಾಡಿ ಖಂಡಿತವಾಗಿಯೂ ಆ ಶಿವನ ಮೃತ್ಯುಂಜಯನ ಅನುಗ್ರಹದಿಂದ ಮನಸ್ಸಿಗೆ ಹಾಗೂ ದೇಹಕ್ಕೆ ಉತ್ತಮ ಆರೋಗ್ಯವನ್ನ, ಮನಸ್ಥಿತಿಯನ್ನ ಭಗವಂತ ಕರುಣಿಸಿಕೊಡ್ತಾನೆ. ಶುಭಮಸ್ತು.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.